ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಎಲ್ಲರಿಗೂ ಮಿಸ್ ಶ್ರೀಮತಿ ಚಾನಲ್ಗೆ ಸ್ವಾಗತ. ನಾನು ಶ್ರೀಮತಿ ಮಾತಾಡ್ತಾ ಇರೋದು. ಇವತ್ತು ಬೆಳಗಿನ ರೂಟೀನ್ ಏನೇನಿರುತ್ತೆ ಅಂತ ತೋರಿಸ್ತೀನಿ. ಇವತ್ತು ಸೋಮವಾರ ಮನೆಯೆಲ್ಲ ಒರೆಸಿ ಪೂಜೆ ಮಾಡಬೇಕು, ತೋರಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಹೊಸ ಹೊಸ ಮಾಹಿತಿಗಳನ್ನು ತಿಳಿಸ್ತೀನಿ. ಇವಾಗಷ್ಟೇ ಎದ್ದಿದ್ದೀನಿ. ಎದ್ದ ತಕ್ಷಣ ಫಸ್ಟು ಈ ಕಡೆ ಆಕಳ ಹೇಳಿದ್ನಲ್ಲ ಕಟ್ಟಿರ್ತಾರಂತ, ಅದನ್ನು ನೋಡೋ ಅಭ್ಯಾಸ ನನಗೆ. ಫಸ್ಟ್ ಮ್ಯಾಗ ಹೋಗ್ಬಿಟ್ಟು ಡೋರ್ ಓಪನ್ ಮಾಡಿ ಗೀಜರ್ ಆನ್ ಮಾಡಿಬಿಟ್ಟು ಬಂದುಬಿಡ್ತೀನಿ. ಯಾಕಂದರೆ ಕರೆಂಟ್ ಒಂದೊಂದು ಸಾರಿ ಇರೋದಿಲ್ಲ. ಹೋಗ್ಬಿ ಹೋಯ್ತು ಅಂದರೆ ಕರೆಂಟು ಒಂದು ಎರಡೂವರೆ ತಾಸು ಬರೋದೇ ಇಲ್ಲ. ಅದಕ್ಕೆ ಎದ್ದ ತಕ್ಷಣ ಗೀಜರ್ ಆನ್ ಮಾಡಿ ಬಂದುಬಿಡ್ತೇನೆ. ಹಾಗೆ ತೋರಿಸ್ತೀನಿ ಇವತ್ತಿನ ವಿಡಿಯೋದಲ್ಲೆಲ್ಲ ಏನೇನು ಕೆಲಸಗಳೆಲ್ಲ ಮಾಡಿದ್ದೀನಿ. ನಿನ್ನೆ ಸ್ಟಿಚ್ ಮಾಡಿರೋ ಬ್ಲೌಸಿನ ಬಗ್ಗೆ, ಕೆಲವೊಂದು ಟ ಇದು ಫಾಲ್ಸ್ ಹಾಕೋದ್ರ ಬಗ್ಗೆ, ಕೆಲವೊಂದು ತುಂಬ ಟಫ್ ಇರುತ್ತೆ ಫಾಲ್ಸ್ ಹಾಕೋದು. ಇವತ್ತು ಸೋಮವಾರ ಬೆಟ್ಟದ ಮಲ್ಲಿಕಾರ್ಜುನ ದರ್ಶನ ಎಲ್ಲರಿಗೂ ಸಿಗಲಿ, ಎಲ್ಲರೂ ಇಲ್ಲಿಂದನೇ ನಮಸ್ಕಾರ ಮಾಡ್ಕೊಳ್ಳಿ. ಇದು ನಮ್ಮ ಮನೆ ಹತ್ರ ಖಾಲಿ ಜಾಗದಲ್ಲಿ ಒಂದು ಏರಿಯಾ ಎರಡು ಮೂರು ಫ್ಲಾಟ್ನಷ್ಟಿದೆ. ಎನಿ ಈ ಏರಿಯಾದವರೆಲ್ಲರೂ ಅಲ್ಲೇ ಮಾಡೋದು ಫಂಕ್ಷನ್ನು. ಇಪ್ಪತ್ತೈದು ವರ್ಷದ ಮದುವೆ ಆನಿವರ್ಸರಿ ಆಯಿತು, ಮನೆ ಓಪ್ನಿಂಗ್ ಆಯಿತು, ಯಾವುದಾದ್ರೂ ಜವಳ ಕಾರ್ಯಕ್ರಮ ಏನೇ ಇದ್ದರೂ ಲಂಚಿಗೆಲ್ಲ ಇಲ್ಲೇ ಮಾಡಿಬಿಡ್ತಾರೆ. ನಾವು ನಮ್ಮ ಮನೆ ಗೃಹ ಪ್ರವೇಶಕ್ಕೂ ಅಲ್ಲೇ ಮಾಡಿದ್ವಿ. ಮನೆಯಲ್ಲೆಲ್ಲ ಪೂಜೆ ಇಲ್ಲೆಲ್ಲ ಮನೆ ಒಳಗಡೆ ಎಲ್ಲ ಊಟ ಮಾಡಿಸಲ್ಲ, ಮನೆ ಬಿಟ್ಟು ಒಂದು ಸ್ವಲ್ಪ ದೂರದಲ್ಲಿ ಖಾಲಿ ಜಾಗದಲ್ಲೇ ಮಾಡ್ತಾರೆ ಇಲ್ಲೆಲ್ಲ ಏರಿಯಾದವರು. ಯಾರೇ ಮಾಡಿದರೂ ತುಂಬ ಕ್ಲೀನಾಗಿ ಮತ್ತು ಹೆಂಗಿತ್ತಂಗೆ ಜಾಗನ ಸರಿ ಮಾಡ್ತಾರೆ ಇಲ್ಲಿ. ಹಂಗೆಲ್ಲ ಹೆಂಗೆ ಬೇಕು ಕೆಲಸ ಮಾಡಿಬಿಟ್ಟು ಎಲ್ಲಿ ಬೇಕಲ್ಲೇ ಬಿಡಲ್ಲ. ಹಳ್ಳಿಗಳಿಗೆಲ್ಲ ಎಲ್ಲಾದರೂ ಒಂದು ಫಂಕ್ಷನ್ ಮಾಡಿದರೆ ಆ ಜಾಗ ನೋಡಬಾರ್ದು, ಹಂಗೆ ಬಿಟ್ಟೋಗಿರ್ತಾರೆ. ಇಲ್ಲಿ ಪ್ರತಿ ಒಂದು ಫಂಕ್ಷನ್ ನಡೀತಿರುತ್ತೆ, ಕ್ಲೀನಾಗಿ ಇಟ್ಟಿರ್ತಾರೆ. ಇವಾಗ ಅಮ್ಮ ಬೆಳಗ್ಗೆನೇ ಎದ್ಬಿಟ್ಟು ಅವರು ಎದ್ದ ತಕ್ಷಣ ಬೆಲ್ಲದ ಟೀ ಡಿಕಾಕ್ಷನ್ ಮಾಡ್ತಾರೆ. ಹಾಲಿಂದೆಲ್ಲ ಕುಡಿಯಲ್ಲ, ಬೆಲ್ಲದ ಡಿಕಾಕ್ಷನ್. ನಾನು ಎದ್ದ ತಕ್ಷಣ ಸ್ವಲ್ಪ ನೀರು ಕುಡಿದು ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಬಿಸಿ ಮಾಡಿರ್ತಾರೆ ಅವರು, ಸ್ವಲ್ಪ ನಾನು ಲೇಟಾಗಿ ಎದ್ದಿರ್ತೀನಲ್ಲ, ತಣ್ಣಗಾಗಿರುತ್ತೆ. ನಾನು ಇನ್ನೊಂದು ಸಲ ಆನ್ ಮಾಡ್ಕೊತೀನಿ. ನೀರು ಬಿಸಿ ಮಾಡ್ಕೊಂಡು, ಯಾಕಂದ್ರೆ ಗ್ಯಾಸಿಗೆ ಇದ್ರ ಇದನ್ನೇ ಮಾಡಿದ್ದೀವಿ ನಾವು, ನೀರು ಬಿಸಿ ಮಾಡ್ಕೊಂಡು ಕುಡಿಯೋಕ್ಕೆ ಇದನ್ನೇ ಮಾಡಿದ್ದೀವಿ. ಯಾಕಂದರೆ ನಾವು ಒಂದೊಂದು ಸಾರಿ ಜಾಯಿಂಟ್ ಫ್ಯಾಮ್ಲಿಯವರು ಸೇರಿಬಿಟ್ರೆ ಹದಿನೈದು ಇಪ್ಪತ್ತು ಜನ ಬೇಕು, ಒಬ್ಬೊಬ್ರಿಗೆ ಒಬ್ಬೊಬ್ಬರಿಗೆ ಕಾಸು ಕೊಡೋದಾಗಲ್ಲ, ಒಬ್ಬೊಬ್ಬರು ಒಂದೊಂದು ಸಲ ಕೇಳ್ತಾರೆ. ಹಂಗಾಗಿ ಇದರಲ್ಲಿ ಹಾಕಿ ಬಿಸಿ ಮಾಡಿಬಿಟ್ರೆ ಎದ್ದು ತಮ್ಮ ಬೇಕಾದವರೆಲ್ಲ ಬಿಸಿ ನೀರು ಕುಡಿತಾರೆ. ಇವಾಗ ಅಮ್ಮ ಬಿಸಿ ನೀರು ಟೀ ಮಾಡ್ತಾಯಿದ್ದಾಳೆ. ಎದ್ದ ತಕ್ಷಣ ಟೀ ಕುಡಿಯಲ್ಲ, ನಾನು ಸ್ವಲ್ಪ ಮುಖ ತೊಳ್ಕೊಂಡು ಬಿಸಿ ನೀರು ಕುಡಿದು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಸುಧಾರಿಸ್ಕೊಂಡು ಆಮೇಲೆ ಟೀ ಕುಡಿತೀನಿ ನಾನು. ಈಗ ಮನೆ ಒರೆಸ್ಬೇಕು ಎಲ್ಲ, ಔಟಿಂಗ್ ಎಲ್ಲ ಅಷ್ಟು ಕ್ಲೀನಾಗಿ ಸುತ್ತನ ಕಡೆ ಮೇಲೆ ಎಲ್ಲ ಕಸ ಹೊಡೆದಿದ್ದೀನಿ. ಇವಾಗ ಮನೆ ಒರೆಸ್ಬೇಕು. ಮ ಇದು ಮನೆಯೆಲ್ಲ ಒರೆಸಿ ರಂಗೋಲಿ ಹಾಕಬೇಕಾದ್ರೆ ಸಿಗ್ತೀನಿ. ಯಾವುದು ನೀರಲ್ಲಿ ಅದು ಇದು ಆ ಆಯಿಲು ಈ ಆಯಿಲು ಏನೂ ಹಾಕಲ್ಲ.
ಸ್ವಲ್ಪ ಯಾವಾಗೋ ಒಂದು ಸರ್ತಿ ಇದು ವಾರಕ್ಕೆ ಒಂದು ಸಾರಿ ಮಾತ್ರ ಹಾರ್ಪಿಕ್ ಇದು ಹಾಕ್ಕೊತೀನಿ, ಹಾರ್ಪಿಕ್ ಒಂದು ಡ್ರಾಪು. ಬರೀ ನೀರಿಂದನೇ ಒರೆಸ್ತೀನಿ. ಅದು ಇದು ಹಾಕಿದರೆ ಬಂಡೆ ತುಂಬ ವೈಟ್ ವೈಟಿಗೆ ಕಲೆಗಳ ಅದೇ ಅಷ್ಟೊಂದು ಏನು ಗಲೀಜಿರಲ್ಲ. ಮನೇಲಿ ಮಕ್ಕಳೆಲ್ಲ ಅಲ್ವಾ, ಇದನ್ನು ಒರೆಸ್ಬೇಕು, ಮುಂದೆ ಮೆಟ್ಲು ಎಲ್ಲ ಒರೆಸ್ಬೇಕು. ಇವಾಗ ಬೇಸ್ ನೀರಿಂದನೇ ಕ್ಲೀನಾಗಿ ಜೋರಾಗಿ ಪ್ರೆಷರಾಗಿ ತಿಕ್ಕಿದ್ರೆ ಗಾಜಿನ ಥರ ಆಗಿಬಿಡ್ತವೆ ಗ್ರೈನೆಟ್. ಪ್ರತಿದಿನ ಒರೆಸ್ತಾ ಇದ್ದರು ವಾರಕ್ಕೆ ಎರಡು ಸೈಮ್ ಒರೆಸ್ತೀವಿ, ಆದರೂ ತುಂಬ ಕ್ಲೀನಾಗಿರುತ್ತೆ. ನಮ್ಮ ಅಷ್ಟೊಂದೇನು ಗಲೀಜು ಮಾಡಲ್ಲ ನಾವು. ಇವಾಗ ಗೀಜರ್ ಹಾಕಿ ಹೋಗಿದ್ದೀನಿ, ಅದು ಆಫ್ ನಾನು ಕೆಲಸ ಮುಗಿಸ್ಕೊಂಡು ಬರೋದ್ರಲ್ಲಿ ಕಾದಿರುತ್ತೆ. ಬಟನ್ ಹಾಕಿ ಒಂದು ಸಾರಿ ನೀರು ಇದೆಯೋ ಇಲ್ಲೋ ನಲ್ಲಿಯಲ್ಲಿ ಅಂತ ಚೆಕ್ ಮಾಡ್ತೀನಿ. ಆನ್ ಹಾಕಿದ ತಕ್ಷಣ ಅದೊಂದು ಗ್ರೀನ್ ಕಲರ್ ಲೈಟ್ ಹತ್ತುತ್ತೆ ಗ್ರೀಸರಿಗೆ. ಆಗಲೇ ನೀರು ಚೆನ್ನಾಗಿ ಕಾದ್ರೆ ತಾನಾಗೆ ಆಟೋಮೆಟಿಕ್ಕಾಗಿ ಆರೆಂಜ್ ಕಲರ್ ಕಲರ್ ಬಂದಿರುತ್ತೆ, ಕೇಸರಿ ಕಲರ್ ಬರ್ತಿದ್ದಾಗೆ ತಾನೇ ಆಫ್ ಆಗುತ್ತೆ ಅದು. ಕೆಳಗಡೆನೇ ಇದೆ, ಕೆಳಗಡೆನೂ ಮಾಡ್ಬೋದು. ನಾನೇ ನಮ್ಮ ಬ್ರದರಿಗೆ ಇರಲಿ ಮೇಲೆ ಒಂದು ಮಾಡ್ಸೋಣ, ನಾಳೆ ಎಲ್ಲರೂ ಸೇರಿದಾಗ ಒಂದೇ ಬಾತ್ರೂಮಿಗೆ ಎಲ್ಲರೂ ಕ್ಯೂ ನಿಲ್ಲಬಾರ್ದು, ಇನ್ನೊಂದು ನಾಳೆ ಏನಾದರೂ ಗೆಸ್ಟಿಗೆ ಯಾರಿಗೆ ಬ್ಯಾಚುಲರ್ಸ್ ಕೊಟ್ಟರೆ ಯೂಸ್ ಆಗುತ್ತೆ ಅಂತ ಒಂದು ಸಾರಿ ನಳದಲ್ಲಿ ನೀರು ಅದಾವಿಲ್ಲ ಅಂತ ಚೆಕ್ ಮಾಡಿಬಿಡ್ತೀನಿ. ಯಾವುದೇ ಕಾರಣಕ್ಕೂ ಗೀಜರ್ ಡೈರೆಕ್ಟಾಗಿ ಹಾಗೆ ಹಾಕಬೇಡಿ, ಒಂದೊಂದು ಸಾರಿ ನೀರಿರುತ್ತೆ, ಒಂದೊಂದು ಸಾರಿ ಇರಲ್ಲ, ಏನೂ ಆಗಲ್ಲ, ಆದರೆ ಹಾಳಾಗುತ್ತೆ ಗೀಜರ್. ನಿಮಗೆ ಗೊತ್ತಲ್ಲ ಎಷ್ಟು ಕಾಸ್ಟ್ಲಿ ಇದೆ ಅಂತ. ಒಂದು ಸಾರಿ ಗೀಜರಲ್ಲಿ ನೀರಿದೆಯೋ ನಳದಲ್ಲಿ ನೀರಿದೆಯೋ ಇಲ್ಲ ಅಂತ ಸ ಸಿಂಟೆಕ್ಸಲ್ಲಿ ಚೆಕ್ ಮಾಡಿಬಿಟ್ಟು ಆಮೇಲೆ ಹಾಕಿ. ನಾನು ಹಾಕಿಬಿಟ್ಟು ಇವಾಗ ಕೆಳಗೆ ಹೋಗ್ತಾ ಇದ್ದೀನಿ. ಒರೆಸಿ ಬಂದಿದ್ದೆ ಅವಾಗ. ಇವಾಗ ರಂಗೋಲಿ ಹಾಕ್ಬೇಕು ಎಲ್ಲ ಕಡೆನೂ. ರಂಗೋಲಿ ಹಾಕ್ಬಿಟ್ಟು ಆಮೇಲೆ ಮುಂದಿನ ತೋರಿಸ್ತೀನಿ ನೋಡಿ. ರಂಗೋಲಿ ನಾನೇನು ಅಷ್ಟೇನು ದೊಡ್ಡ ದೊಡ್ಡದು ಹಾಕಲ್ಲ, ನಿಮ್ಗೆ ಗೊತ್ತಿರೋದೇ ಚಿಕ್ಕ ಚಿಕ್ಕ ರಂಗೋಲಿಗಳು ಹಾಕ್ತೀನಿ ನಾನು. ನನ್ಗೆ ಹೇಳಿದ್ನಲ್ಲ, ಏನು ಇದೆಯೋ ಇಲ್ವೋ, ಏನು ಕೆಲಸ ಮಾಡ್ತಿರೋ ಬಿಡ್ತಿರೋ, ಒಂದು ಪುಟ್ಟದಾಗಿ ಡೈಲಿ ನಿಮ್ಮ ಮನೆ ಮುಂದೆ ಒಂದು ಚಿಕ್ಕದಾಗಿ ಒಂದು ನಿಮ್ಗೆ ಬಂದಷ್ಟು. ಇವಾಗೆಲ್ಲ ಯೂಟ್ಯೂಬಲ್ಲೆಲ್ಲ ತುಂಬ ವೀಡಿಯೋಗಳೆಲ್ಲ ಬಿಟ್ಟಿರ್ತಾರೆ, ರಂಗೋಲಿದು ಎಲ್ಲದು ಬಿಟ್ಟಿರ್ತಾರೆ. ನನಗೆ ಗೊತ್ತಿದ್ದು ನಾ ಸ್ಕೂಲಲ್ಲಿ ಕಲ್ತಿರೋದು ಚಿಕ್ಕ ಪುಟ್ಟದ್ದು, ಯಾವ ಯೂಟ್ಯೂಬು ಅದು ಇದು ನೋಡೋಕ್ಕೆ ನನ್ನ ಟೈಮ್ ಇರೋದಿಲ್ಲ. ನನಗೆ ಗೊತ್ತಿರೋದನ್ನೇ ಹಾಕ್ಬಿಡ್ತೀನಿ. ಇದು ಏನೋ ಎಲ್ಲರೂ ಕುಬೇರ ರಂಗೋಲಿ ಅದು ಇದು ಅಂತಾರೆ, ಇದನ್ನು ಹಾಕಿದರೆ ದುಡ್ಡು ಬರುತ್ತೆ, ಅದು ಯಾವುದೋ ನನ್ನ ತಲೆಯಲ್ಲಿ ಇಟ್ಕೊಳ್ಳಲ್ಲ. ಆದರೆ ಒಳ್ಳೆ ಮನಸ್ಸಿನಿಂದ ರಂಗೋಲಿ ಹಾಕ್ತೀನಿ, ಒಳ್ಳೇದಾಗಲಿ ಅಂತ. ನಮಗಷ್ಟ ನಂಬಿಕೆ, ನಮ್ಮ ಮನೆಗೆ ಕಸ ಹೊಡೆದು ಒರೆಸಿ ಕಾಣದೇ ಇರೋ ದೇವರು ಶರಣರು ಯಾರೋ ಬಂದ್ರೂ ಅವ್ರಿಗೆ ಒಳ್ಳೆ ಸ್ವಾಗತಕ್ಕೋಸ್ಕರ ರಂಗೋಲಿ ಹಾಕೋದಿದು. ರಂಗೋಲಿ ಹಾಕ್ದವ್ರ ಮನೇಲಿ ಮಾತ್ರ ಲಕ್ಷ್ಮೀನಾರಾಯಣ ನೆಲೆಸ್ತಾರೆ, ಹಾಕ್ದೇ ಇರೋರ ಮನೆಯವ್ರಿಗೆ ಲಕ್ಷ್ಮೀನಾರಾಯಣ ನೆಲೆಸಲ್ಲ ಅಂತಲ್ಲ. ಎಲ್ರಿಗೂ ಒಳ್ಳೇದಾಗತ್ತೆ ನಮ್ಮ ಖುಷಿಗೆ. ಹಿಂದಿನ ಕಾಲದಲ್ಲೆಲ್ಲ ರಂಗೋಲಿ ಅದು ಇದು ಅಂತ ಏನು ಗೊತ್ತಿರ್ತಿದ್ದಿಲ್ಲ ಅವ್ರಿಗೆ, ಅಲ್ಲ ಅವ್ರಿಗೆ ಪುರ್ಸೊತ್ತಿರ್ತಿದ್ದಿಲ್ಲ, ಕೆಲಸ ಮನೆ ಹೊಲ ಅಂತ. ಈಗಿನ ಕಾಲದಲ್ಲೇ ಟ್ರೆಂಡ್ ಆಗಿಬಿಟ್ಟಿದೆ, ಮನೆ ಮುಂದೆ ರಂಗೋಲಿ ಪುಡಿ ಇದು ಆ ರಂಗೋಲಿ ಹಾಕೋದು, ಬಣ್ಣ ಕೊಡೋದು ಅದೇ ಒಂದು ದೊಡ್ಡ ಟ್ರೆಂಗು ಟ್ರೆಂಡ್ ಆಗ್ತಿದೆ. ಇವಾಗ ಬಾಗ್ಲು ಮುಂದೆ ಹಾಕ್ತಾಯಿದ್ದೀನಿ. ಗೇಟ್ ಹೊರಗಡೆ ಒಂದಿಷ್ಟು ಬೆಳಗ್ಗೆನೇ ಕಸ ಹೊಡೆದು ನೀರು ಹಾಕಿದ್ದೆ. ಇವಾಗ ಹೊರಗಡೆ ಒಂದು ಸ್ವಲ್ಪ ರಂಗೋಲಿ ಹಾಕ್ತಾಯಿದ್ದೀನಿ. ಇಲ್ಲ ಅಷ್ಟೇ, ಅಲ್ಲಿ ನಮ್ಮೂರಲ್ಲಿದ್ದಾಗ ನಾನು ಇದಕ್ಕೂ ಮುಂಚೆ ನಮ್ಮ ಕುಷ್ಟಗಿ ಹತ್ರ ಇದ್ದಾಗ ದೊಡ್ಡ ದೊಡ್ಡ ರಂಗೋಲಿಗಳೆಲ್ಲ ಬಿಡಿಸ್ತಿದ್ದೆ. ಏನೋ ಇತ್ತೀಚೆಗೆ ಇಂಟ್ರೆಸ್ಟ್ ಎಲ್ಲ ಕಡಿಮೆ ಆಗಿಬಿಟ್ಟಿದೆ. ಎಲ್ಲ ದೇವ್ರ ಬಗ್ಗೆ, ರಂಗೋಲಿ ಬಗ್ಗೆ, ಅದು ಹಾಕ್ಬೇಕು ಇದು ಹಾಕಬೇಕು, ಆ ಟೆಂಪಲ್. ಕೆಲವೊಂದು ನನ್ನ ಲೈಫಲ್ಲಿ ನಡೆದಿರೋ ಘಟನೆಗಳಿಂದ ಕೆಲ ನನಗೆ ಕೆಲವೊಂದು ಏನು ಒಳ್ಳೇದು ಮಾಡಿ ಯಾವುದು ಬೇಡ್ಕೊಂಡು ಏನು ಮಾಡಿದರೂ ಯಾವುದು ಇದಿಲ್ಲಲ್ಲಪ್ಪ, ಏನೋ ಅಂತಾರಲ್ಲ ಅದು ಸತ್ಯಕ್ಕೆ ಪರೀಕ್ಷೆಗಳು ಜಾಸ್ತಿ, ಸುಳ್ಳಿಗೆ ಯಾವಾಗಲೂ ಸ ಇದು ಅವ್ರು ಖುಷಿಯಾಗಿರ್ತಾರೆ. ಸುಳ್ಳಿನಿಂದ ಇರೋರು, ಸುಳ್ಳಿನಿಂದ ಬದುಕೋರು ಅವರೇ ಚೆನ್ನಾಗಿರ್ತಾರೆ. ಸತ್ಯವಾಗಿ ಬದುಕೋರು ನಿಜವಾಗ್ಲೂ ದಿನ ಒಂದು ಪರೀಕ್ಷೆಗಳು ಎದುರಿಸ್ತಾನೆ ಇರ್ತಾರೆ. ಅದರಲ್ಲಿ ನಾನು ಒಬ್ಬಳು. ನಾನು ಯಾರ ತಂಟೆಗೂ ಹೋಗಲ್ಲ. ನಾನಾಯಿತು, ನನ್ನ ಕೆಲಸ ಆಯಿತು, ನನ್ನ ಮಕ್ಕಳಾಯ್ತು, ನನ್ನ ಕುಟುಂಬ ಆಯಿತು. ನನ್ನ ತಂಗಿಯರ ವಿಷಯಕ್ಕೂ ತಲೆ ಹಾಕಲ್ಲ. ಅಣ್ಣ ಅವ್ರು ಮಾತಾಡಿಸಿದ್ರೆ ಅಷ್ಟೇ, ಹ್ಞೂ ಆಯಿತು ಸರಿ ಅಷ್ಟೇ. ಯಾರ ವಿಷಯಕ್ಕೂ ತಲೆ ಹಾಕಲ್ಲ ನಾನು. ಏನಕ್ಕೆ ಅಂದರೆ ಅವ್ರದ್ದೇ, ಎಲ್ಲರಿಗೂ ದೇವರು ಬುದ್ಧಿ ಕೊಟ್ಟಿರ್ತಾನೆ, ಅವ್ರದ್ದೇ ಆದಂಥ ಒಪಿನಿಯನ್ ಇರುತ್ತೆ, ಅವ್ರದ್ದೇ ಆದಂಥ ಇದು ಇರುತ್ತೆ. ಎಲ್ಲರೂ ಯಾರೇ ಡಿಸಿಷನ್ ತೊಗೊಂಡ್ರು ಅವ್ರ ಜಾಗದಲ್ಲಿ ನಿಂತು ವಿಚಾರ ಮಾಡಿದ್ರೆ ಸರಿ ಅನಿಸುತ್ತೆ. ಹಂಗಾಗಿ ನಾನು ಯಾರಿಗೂ ಹಿಂಗೆ ಮಾಡಿ ಹಂಗೆ ಮಾಡಿ ಹಿಂಗಿರಿ ಹಂಗಿರಿ ಅಂತ ಯಾರಿಗೂ ರೆಕಮೆಂಡ್ ಮಾಡಲ್ಲ. ಏನೇ ಕೆಲಸ ಮಾಡಿ ನಿಮಗೆ, ನಿಮ್ಮ ಕುಟುಂಬಕ್ಕೆ, ಮಕ್ಕಳಿಗೆ ಒಳ್ಳೇದಾಗೋ ಥರನೇ ಮಾಡಿ. ಅವತ್ತಷ್ಟೇ ಒಳ್ಳೇದಾಗೋ ಥರ ಇದ್ದರೆ ಅಂಥ ಕೆಲ್ಸಕ್ಕೆ ಕೈ ಹಾಕಬೇಡಿ. ಆ ಕೆಲಸ ಮಾಡಿದ್ಮೇಲೂ ಒಳ್ಳೇದಾಗುತ್ತೋ ಇಲ್ಲ ಕೆಟ್ಟದಾಗುತ್ತೋ ಅಂತ ವಿಚಾರ ಮಾಡಿ ಹೆಜ್ಜೆ ಇಡಿ. ಈಗ ರಂಗೋಲಿ ಎಲ್ಲ ಬಿಡಿಸಿದ್ದೀನಿ. ರಂಗೋಲಿಯಲ್ಲಿ ಹಾಕಿದ್ಮೇಲೆ ನಾನು ನೀವು ನೋಡಿರ್ಬೋದು, ನನ್ನ ರಂಗೋಲಿಯಲ್ಲಿ ನಾಲ್ಕು ಕಡೆಯೂ ಈ ಥರ ಲೈನ್ ಹಾಕಿ ಈ ಥರ ಹಾಕ್ತೀನಿ ನಾನು. ಏನೋ ಬರೀ ರಂಗೋಲಿ ಹಾಕಿ ಬಂದರೆ ಅದು ಸಮಾಧಾನ ಅನ್ಸೋದಿಲ್ಲ. ಇದು ಒಂಥರ ಏನೋ ಗೊತ್ತಿಲ್ಲ, ಹಾಕಿದ್ರೆ ಒಳ್ಳೇದು ಅಂತ ನನ್ನ ಮನ್ಸಿಗೆ ಖುಷಿ ಅನಿಸುತ್ತೆ. ಈಗ ಲೈನ್ ಹಾಕ್ಲಿಲ್ಲ ಅಂದರೆ ರಂಗೋಲಿ ಪೂರ್ತಿನೇ ಆಗಿಲ್ಲ ಅಂತ ಅನಿಸ್ಬಿಡುತ್ತೆ. ಏನೋ ಒಂಥರ ದಿಗ್ಬನ ದಿಗ್ಬಂಧನ ಇದ್ದಂಗೆ ಅದು. ನಾಲ್ಕು ಕಡೆ ಲೈನ್ ಹಾಕಿ ಆ ಥರ ರಂಗೋಲಿ ಹಾಕಿದರೆ ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಬರುತ್ತೆ. ಆದರೆ ಈ ಗೇಟಿನ ಮುಂದೆ ಅಷ್ಟೊಂದು ಜಾಗ ಇಲ್ಲ. ಚಿಕ್ಕದಾಗಿ ಅಮ್ಮನೇ ಲೇಬರ್ಸ್ ಕರೆಸಿ ಒಂದೆರಡು ಹಳೆ ಮನೆಯವು ಕಲ್ಲಿದ್ದು ಅವನೇ ಹಾಕ್ಸಿದ್ದಾಳೆ. ಅದಕ್ಕೆ ರಂಗೋಲಿ ಸಣ್ಣ ಪುಟ್ಟದ್ದೆಲ್ಲ ಡೈಲಿ ಒಂಥರ ಹಾಕ್ತಿರ್ತೀನಿ. ಹಬ್ಬ ಹುಣ್ಣಿಮೆ ಅಮಾವಾಸ್ಯೆ ದೊಡ್ಡ ದೊಡ್ಡ ಜಾತ್ರೆ ಫಂಕ್ಷನ್ ಬಂದಾಗ ಮಾತ್ರ ಕ ರಂಗೋಲಿನ ಕಲರ್ ಕಲರ್ ಇದ್ರ ಮೇಲೆ ತುಂಬ ನಾನು ವೀಡಿಯೋಗಳೆಲ್ಲ ಬಿಟ್ಟಿದ್ದೀನಿ ನೋಡಿ. ಪ್ರತಿದಿನ ಹಾಕೋ ರಂಗೋಲಿಗಳು ಯಾರು ಬರದೇ ಇರೋದು ಈಸಿಯಾಗಿ ಇದು ಮಾಡ್ಬೋದು. ಇವಾಗ ಮೇಲೆ ಸ್ನಾನ ಮಾಡಿದೆ. ಇದು ಮೇಲೆ ನಾನು ರಾಟಿ ಒಲ ಹೊಲಿತೀನಲ್ಲ ಆ ಜಗಲಲ್ಲಿ ಒಂದು ಚಿಕ್ಕದಾಗಿ ಎರಡು ಫೋಟೋ ಇಟ್ಕೊಂಡಿದ್ದೀನಿ ಶೋಕೇಸಲ್ಲಿ. ಕೆಳಗಡೆ ದೊಡ್ಡದಾಗಿದೆ ಜಗಲಿ, ಪೂಜೆ ಎಲ್ಲ ಕೆಳಗಡೆ ಅಮ್ಮ ಮಾಡ್ತಾರೆ. ನಾನು ಮೇಲೆ ಅಂದೆ ಮಾಡ್ತೀನಿ. ಇಲ್ಲಿ ಜಸ್ಟ್ ದೀಪ ಹಚ್ಚಿಸ್ತಾನ ಅಷ್ಟೇ ಇಟ್ಟಿರ್ತೀನಿ, ಇಲ್ಲಿ ಇಡಲ್ಲ, ಮ್ಯಾಗ ಪ್ರಾವಿಡ್ ಹಾಳಾಗುತ್ತೆ ಅಂತ. ನಿಮಗೆ ಆಮೇಲೆ ಕೆಳಗಡೆ ಇಟ್ಬಿಡ್ತೀನಿ ನಾನು ದೀಪ ಹಚ್ಬಿಟ್ಟು.
ಚಿಕ್ಕದಾಗಿ ಒಂದು ಎರಡೇ ಎರಡು ಫೋಟೋ ಇಟ್ಕೊಂಡಿದ್ದೀನಿ ನಾನು. ಅತಿಯಾಗಿ ಆ ದೇವರು ಈ ದೇವರು ಅಂತ ಏನಿಲ್ಲ. ಒಂದು ಬುದ್ಧ ಮನೆ ದೇವರು, ಗುರು ರಾಘವೇಂದ್ರ ನಮ್ಮ ಮನೆ ದೇವ್ರಿಗೆ ಅಷ್ಟೇ ಜಾಸ್ತಿ ಪೂಜೆ ಮಾಡೋದು ನಾನು. ಯಾವ ಗುಡಿಗೆ ಹೋದ್ರೂ ಒಂದು ನಮಸ್ಕಾರ ಹಾಕಿ ಬಂದ್ಬಿಡ್ತೀನಿ. ಇವಾಗ ನೋಡಿ ಈ ಫಾಲ್ ಹಾಕಿದ್ದೀನಿ ನೋಡಿ, ಇದೆಷ್ಟೊಂದು ಕಷ್ಟ ಕೊಡ್ತು ಅಂದರೆ ಈ ಫಾಲ್ ಹಾಕ್ಬೇಕಾದ್ರೆ ಒಂದು ಸಾರಿ ಎರಡು ಒಂದು ಸಾರಿ ಹಾಕ್ಬಿಟ್ಟು ಬಿಚ್ಚಿ ಮುದುಡಿ ಮುದುಡಿ ಆಗಿತ್ತು. ಮತ್ತು ಆಮೇಲೆ ಹುಷಾರಾಗಿ ಹಾಕಿದ್ದೀನಿ ನೋಡಿ, ಇವಾಗ ಚೆನ್ನಾಗಿ ಬಂದಿದೆ. ಎಲ್ಲಿ ಮುದ್ದೆ ಬಂದಿಲ್ಲ, ಉಬ್ಬಿಲ್ಲ, ಏನೂ ಆಗಿಲ್ಲ. ಈ ಸೀರೆಯಲ್ಲೇ ಬಂದಿದೆಯೇನೋ ಅನ್ನೋ ಥರ ಫಾಲ್ ಹಾಕಿದ್ದೀನಿ. ತುಂಬ ನೀಟಾಗಿ ಫಿನಿಶಿಂಗ್ ಆಗಿದೆ. ನಿನ್ನೆ ಹೊಲಿಯೋಕ್ಕಾಗಲಿಲ್ಲ, ಮತ್ತು ಅವಾಗೆಲ್ಲ ತುಂಬ ಚೆನ್ನಾಗಿ ಹೊಲಿತಿದ್ದೆ. ಇವಾಗ ಯೂಟ್ಯೂಬ್ಗೆ ವೀಡಿಯೋ ಬಿಡೋದ್ರಿಂದ ಟೈಮ್ ಸಿಗ್ತಾ ಇಲ್ಲ. ಅದರಂದೇ ಬ್ಲೌಸ್ ಇದು ಬೋಟ್ನೆಕ್ ಹೊಲ್ದಿದ್ದೀನಿ. ಇದು ಒಂದು ಕಸ್ಟಮರ್ ಬ್ಲೌಸು, ಅವ್ರ ಮದುವೆಗೆ ಫೋಟೋಕ್ಕೆ ಫೋಟೋ ಶೂಟಿಗೆ ರೆಡಿ ಮಾಡ್ಸೋಕ್ಕೆ ಕೊಟ್ಟಿದ್ದಾರೆ. ಹಂಗಾಗಿ ಸ್ವಲ್ಪ ಚೆನ್ನಾಗಿ ಹೊಲೀರಿ ಅಂತ ಹೇಳಿದರು. ಹಂಗಾಗಿ ಹಿಂದೆ ಉಕ್ಕಿಟ್ಟು ಬೋಟ್ ನೆಕ್ಕು ಈ ಥರ ಬೆಲ್ಟು ಅದರಲ್ಲಿನೂ ಹೊಲ್ದಿರ್ತೀನಿ. ಅವ್ರಿಗೆ ರೂಢಿ ಐತಿಲ್ಲ ಕಟ್ಕೊಳ್ಳೋದು, ಹಂಗಾಗಿ ಸಪ್ರೇಟ್ ಹೊಲ್ದಿದ್ದೀನಿ ಇದು. ಅವರು ಸ್ಯಾರಿ ಹಾಕ್ಕೊಂಡು ಬ್ಲೌಸ್ ಹಾಕ್ಕೊಂಡು ಆ ಬೆಲ್ಟ್ ಹಾಕ್ಕೊಂಡ್ರೆ ತುಂಬಾ ಫೋಟೋ ಮದುವೆಲೆಲ್ಲ ಮದುವೆ ಹುಡುಗಿಯರಿಗೆಲ್ಲ ತುಂಬ ಚೆನ್ನಾಗಿ ಇದಾಗುತ್ತೆ. ಈ ಥರ ಸಿಲ್ವರ್ ಥ್ರೆಡ್ಡಲ್ಲಿ ಪೈಪಿಂಗ್ ಮಾಡಿದ್ದೀನಿ. ಅದು ಆ ಕಲರ್ ಈ ಕಲರ್ ಅಂತಲ್ಲ, ಯಾವುದೇ ಸಾರಿ ಇರಲಿ ಯಾವುದೇ ಬ್ಲೌಸ್ ಇರಲಿ, ಅದರಲ್ಲಿ ಯಾವುದು ಗೋಲ್ಡು ಸಿಲ್ವರು ಯಾವ ಕಲರ್ ಬಂದಿರುತ್ತೆ ಹಿಂದೆ ಇದು ಬ್ಯಾಕ್ ಸೈಡು ಅಷ್ಟೇ ಬಟನ್ ಕೊಟ್ಟಿದ್ದೀನಿ, ಮೇಲೆ ರೆಡಿಮೇಡ್ ಬಟನ್ ಕೊಟ್ಟಿದ್ದೀನಿ. ಅದು ತುಂಬ ಚೆನ್ನಾಗಿ ಬಂದಿದೆ. ಇದು ಕೈಯಿಂದ ಮಾಡಿರೋ ಬಟನ್ಸ್ ಇವೆಲ್ಲ ಶೋ ಬಟನ್ನು ಚೆನ್ನಾಗಿ ಕಾಣಿಸುತ್ತೆ. ಬಟನ್ ವೇರ್ ಮಾಡಿದಾಗಂತೆ ಹಾಕಿದ್ದೀನಿ. ಅವ್ರ ಬ್ಲೌಸು ತ್ರಿಫೋರ್ತ್ ಬೇಡ, ಶರ್ಟ್ ಇದು ಇರಲಿ ಶಾರ್ಟೇ ಇರಲಿ ಅಂದರು, ಕೆಳಗಡೆ ಎಲ್ಲ ಅಷ್ಟೊಂದು ಕಾಣಿಸಲ್ಲ ಅಂತ. ಈ ಥರ ಇದೆ ನೋಡಿ ಶಾ ಸಾರಿ ಬ್ಲೌಸು ಬೆಲ್ಟು ಈ ಥರ ರೆಡಿ ಮಾಡಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಈ ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಮುಂದೆ ಈ ಎಲ್ಲ ವಿಡಿಯೋನ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸು ನಿಮ್ಮ ಕುಟುಂಬದವ್ರಿಗೆಲ್ಲ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರಗಳೊಂದಿಗೆ ಹೊಸ ಸಮಾಚಾರಗಳೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರ್ರಿ. Thank you, bye bye.